ಒಂದು ಎರಡು ನಿಮಿಷ ನಾನೇ ಮಾಡ್ತೀನಿ. ಇನ್ನೊಂದು ಲೊಕೇಶನ್ ಅಡ್ರೆಸ್ ಹೇಳ್ತೀನಿ ನಿಮಗೆ.
ವಯಸ್ಸು ಎಷ್ಟು?
ಇಲ್ಲ ಮೇಡಮ್, ನಲ್ವತ್ತೈದು ಆಗಿದೆ.
ಬಂದೆ. ಹಲೋ,
ಐವತ್ತಾಗ್ಲಾ?
ಐವತ್ತಾಯ್ತು.
ಫೋನ್ ನಂಬರ್ ಗೊತ್ತಾ?
ಸೀದಾ ಬನ್ನಿ, ಅದೇ ರೋಡಲ್ಲಿ ಕಂಟಿನ್ಯೂ ಬನ್ನಿ ಮುಂದಕ್ಕೆ ಹಂಗೆ.
ಗೊತ್ತಿಲ್ಲ ಫೋನ್.
ಫೋನ್ ನಂಬರು ಗೊತ್ತಿಲ್ವಾ?
ಅಲ್ಲಿಂದ ಒಂದು ಒಂದು ಕಿಲೋಮೀಟರ್ ಬನ್ನಿ.
ಯಾವ ಏರಿಯಾಯಿಂದ ಬಂದಿರೋದು?
ನಾವು ಇಲ್ಲಿ ಜನ.
ಬನ್ನಿ, ಹೇಳ್ತೀನಿ, ಹಂಗೆ ಬನ್ನಿ ನೀವು. ಲೈನಲ್ಲೇ ಇರ್ತೀನಿ, ಬನ್ನಿ. ಒಂದು ಸರ್ಕಲ್ ಸಿಗ್ತಾ ಅಲ್ಲಿ ತಿರ್ಗಾ ಒಂದು
ಮತ್ತು ಐ ಮೂರು ಇದೆ, ಮೂರು ತೋರಿಸು.
ಲೆಫ್ಟು ರೈಟು ನಾಲ್ಕು ರೋಡ್ ಇದೆ ಅಲ್ಲಿ. ಅಲ್ಲಿ ಎಲ್ಲೂ ಮಾಡ್ಬಿಡಿ, ಸೀದಾ ಅಲ್ಲೂ ಸೀದಾ ಬನ್ನಿ. ಸಿದ್ದರಾಮಯ್ಯ ಅವ್ರ ಮನೆ ಬ್ಯಾನರ್ಗಳು ಹಾಕಿದಾರೆ ಅಲ್ಲಿ ಅಲ್ಲಿ ರೈಟ್ ತಗೊಳ್ಳಿ. ಸಿದ್ದರಾಮಯ್ಯನ ಮನೆ ಹತ್ರ ಸರ್ಕಲ್ ಇದೆ, ಅಲ್ಲಿ ಬ್ಯಾನರ್ಗಳು ಹಾಕಿ.
ರೆಡ್ ಪೆನ್ ಇದ್ರೆ ಅದು ರೆಫರ್ ಯಾರ್ದಾಗಿರುತ್ತೆ.
ಅಲ್ಲಿ ರೈಟ್ ತಗೊಳ್ಳಿ.
ಫೋಟೋ ತಗೋತಿದ್ದಾರೆ ಮೇಡಮ್.
ಹಾಂ, ಲೊಕೇಶನ್ ಕಳಿಸ್ತೀನಿ ನೋಡಿ ಇನ್ನೊಂದ್ಸಲಿ ಈ ನಂಬರ್ಗೆ.
ಓಕೆ, ರೆಡ್ ತರ್ತೀಯಲ್ಲ ಇದ್ರೊಳಗೆ.
ರೆಡ್ ಪೆನ್ ಬಿಡಿ. ನೋಡಿ, ಇನ್ನೊಂದು ಲೊಕೇಶನ್ ಇದೆ, ಇಲ್ಲಿ ನಂಬರ್ ಇದೆ.
ಬರ್ತೀಯ ರೆಡ್.
ಏನಕ್ಕೆ ಅಂದರೆ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ, ಅವ್ರು ಹಂಗೆ ಫೈಲ್ ಹಿಡ್ಕೊಂಡು ಹೊರ್ಟೋಗ್ತಾರೆ. ತಿರ್ಗಾ ಮಾಡ್ತಾರೆ. ಅಟ್ಲೀಸ್ಟ್ ನಾವು ಫಾಲೋ ಅಪ್ ಮಾಡ್ಕೊಂಡ್ರೆ ಒಂದೆರಡು ಮೂರು ಕೇಸು ಸ್ಕ್ಯಾನಿಂಗ್ಗಳು ಬರ್ದಿರುತ್ತೆ.
ಎಲ್ಲ ರೇಟಿಂಗ್ ತಗೊಳ್ತಾರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡಿ, ಹೆಲ್ತ್ ಇಶ್ಯೂಸು, ಇನ್ನೊಂದು ಎಲ್ಲಿ ಹೋಗ್ತಿದ್ರೆ ಹಾಗೆ ಎಲ್ಲಾನು ಕೇಳ್ತಾರೆ. ಬೇರೆ ಹೋಟ್ಲುಗಳಲ್ಲೆಲ್ಲ ಕೇಳ್ತಾರೆ ಫೀಡ್ಬ್ಯಾಕ್ಸ್. ಸೊ ಆ ರೀತಿ ಎಲ್ಲ ಕೇಳ್ತಾರೆ. ಇವರು ನಮ್ಮ ವೆಂಕಟೇಶ್ ಅಂತ, is insurance head. We are having all insurance. ನಿಮಗೆ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಏನಿದೆ ಅದೆಲ್ಲ ಇದೆ. ಇವ್ರು ನಮ್ಮ ಫ್ರಂಟ್ ಆಫೀಸ್ ಸ್ಟಾಫ್ ರಮ್ಯಾ ಅಂತ. ಇವ್ರು ನಮ್ಮ ಮಿನಿ ಸ್ಟಾರ್ಟ್ ಆಗಿದೆ. ಯಾರಿಗೂ ಗೊತ್ತಿಲ್ಲ Mysore. ಎಷ್ಟು ಟೆಸ್ಟ್ ಬಂದಿದೆ? ಹೌದಾ? ಥೈರಾಯ್ಡ್ ನಾನು ಬರೀ ಫೀಮೇಲ್ಗೆ ಅಂತ ಅನ್ಕೊಂಡೆ ಸರ್. ಓಕೆ, ನೀವು ಯಾವ ಲ್ಯಾಬ್? ಥೈರಾಯ್ಡ್. ಇದು ಆ್ಯಕ್ಚುಲಿ ಏನು ಕಾಸ್ಟ್ ಆಗುತ್ತೆ ಬೇರೆ?
ಜಾಗರಣದಲ್ಲಿ ಮೌರ್ಯ ಆಸ್ಪತ್ರೆ ಬ್ಯಾನರ್ ಬರುತ್ತೆ.
ಥೈರಾಯ್ಡ್ ರೆಡ್ ಡ್ರಾಯಿಂಗ್ ಏನು ಎಕ್ಸ್ಪ್ಲೈನ್ ಮಾಡೋದು ಬೇಡಲ್ಲ?
ಏನ್ ಬೇಡ ಸರ್ ಅದು.
ಇಲ್ಲಿ ನೋಡ್ತಾರೆ ಮೋಹನ್ ಅಂಚೆ ಹೊಡಿತಾನೋ ಅಲ್ಲೋಗಿ ಹೊಡಿ ರಿಪೋರ್ಟ್.
ಥೈರಾಯ್ಡ್ ಚೆಕ್ ಮಾಡ್ರಿ ರಿಯಲಿ.
ನೀವು ಒಂಚೂರು ಈ ಕಡೆ ಬನ್ನಿ, ಅಲ್ಲಿ ಬ್ಯಾನರ್ ಬರುತ್ತೆ.
nandini.
Sir ಹಂಗೆ ಮುಂದೆ ನೋಡಿ ಸರ್, ಅವ್ರದ್ದು ಆಗಿದ್ರೆ ಪಾಪ.
ಹೇಳ್ಕೊಡ್ತೀನಿ ನಾನು ಹೆಂಗೆ ಬರಬೇಕು ಏನು ಎತ್ತ ಅಂತ. ಅದಕ್ಕೆ ಬನ್ನಿ. ನಿಮ್ಗೆ ಯಾವುದೇ ಥರದ ಅಮೌಂಟ್ ಏನು ತಗೊಳ್ಳಲ್ಲ. ಕನ್ನಡಕ ಬೇಕಾದ್ರೆ ನಾನೇ ತಗೊಡ್ತೀನಿ ಕನ್ನಡಕನ, ಸರಿನಾ? ತಗೊಳ್ಳಿ, ಒಂದ್ಸಲ ಹಾಸ್ಪಿಟ್ಲಿಗೆ ಬನ್ನಿ. ಹಾಂ, ರೇಷನ್ ಕಾರ್ಡ್ ತಗೊಬನ್ನಿ, ಆಪ್ರೇಷನ್ಗೆ ಫ್ರೀ ಆಗುತ್ತೆ ಅದು, ಸರಿನಾ? ನಿಮ್ಮ ಜೊತೆ ಯಾರನ್ನ ಒಬ್ರು ದೊಡ್ಡವ್ರಿದ್ರೆ ಕರ್ಕೊಬನ್ನಿ. ನೀ ಯಾವಾಗಾದ್ರೂ ಬರುವ, ಯಾವಾಗಾದ್ರೂ ಬರುವ.
ಒಂದು ಕಣ್ಣು ಮುಚ್ಚಿದ್ದೀನಿ.
ಇಲ್ಲೇ ಐತೆ ನೋಡು. ಸರಿ ಸರಿ. ಹ್ಞೂ ಬನ್ನಿ.
ಹಾಗೆ ಮುಚ್ಚಿದ್ದೀನಿ ಬಲಗಡೆಯಿಂದ.
ಧನಲಕ್ಷ್ಮಿ, ಜಯ ಧನಲಕ್ಷ್ಮಿ
ನೋಡಿ, ಕಾಣ್ತಾ ಇದೆಯಾ ನಂಬರು? ಹೇಳಿ, ಯಾವ ನಂಬರ್ ಕಾಣ್ತಾ ಇದೆ? ಓದ್ತೀರಾ? ಅಕ್ಷರ ಓದ್ತೀರಾ?
ನೋಡಿ.
ಓದಿದ್ದೀರಾ ಏನಾದ್ರು?
ಇಲ್ಲಿ ನಿಮ್ಮ ಚಿನ್ನಿಡಿ, ಇಲ್ಲಿ ಫೋರ್ಹೆಡ್ ಟಚ್ ಮಾಡಿ
ಗೊತ್ತಾಗ್ತಾ ಇದೆಯಾ ನೋಡಿ, ಸಣ್ಣ ಅಕ್ಷರ.
ಮಾಡಿಲ್ಲ ಸರ್, ಮಾಡಬೇಕು. ಇಲ್ಲ, ಇದ್ದೀನಿ. ಮೆಂಬರ್ಶಿಪ್ ಇಲ್ವಲ್ಲ ಸರ್?
ಆಚೆ ಸೈಡ್ ಬಿಡಿ.
ಹ್ಞೂ.
ಹೇಳಿ, ಏನು ತೊಂದರೆ?
ಅಮ್ಮ. ಇಲ್ಲಿ ನಿಮ್ದು ಗದ್ದೆ ಮಡಗಿ, ಇಲ್ಲಿ ಗದ್ದೆ ಇಡಿ, ಇಲ್ಲಿ ಎಣೆ ತಾಕ್ಸಿ ಮೇಲೆ
ತಲೆನೋವು ಬರ್ತಾ ಇದೆಯಾ? ಯಾವಾಗಿಂದ ತಲೆನೋವು ಬರ್ತಾ ಇದೆ?
ಯಾವಾಗ ಬರ್ತಾರೆ?
ಹಾಗೆ ಹೇಳಿ.
ಸ್ಪೆಕ್ಸ್ ಹಾಕ್ತಾನೆ ಇದ್ದೀರಾ ರೆಗ್ಯುಲರ್?
ಹಾ, ಈಗ ನನ್ನ ಸಿಸ್ಟಮ್ ಮುಂದೆ ಕೂತ್ಕೊಳ್ತೀನಿ, ಸ್ಪೆಕ್ಸ್.
Power specs?
ಹಾಂ, point five blue cut lens.
ಹಾಂ, ಇದು ಹಾಕಿದ್ರೆ ತಲೆನೋವು ಕಡಿಮೆ ಆಗಲ್ವಾ? ರೆಗ್ಯುಲರ್ ಆಗಿ ಹಾಕ್ತಾ ಇರ್ತೀರಾ ಯಾವಾಗಲೂ?
ಹಾ, ಹಾಕೋತೀನಿ. ತುಂಬಾ ಏನು ಫ್ರೀಕ್ವೆಂಟ್ ಆಗಿ ಏನ್ ಬರಲ್ಲ, ಬಟ್ ಯಾವಾಗಲಾದ್ರೂ ಒಂದೊಂದ್ಸತಿ ತಲೆನೋವು ಬರುತ್ತೆ.
ಒಂದೊಂದ್ಸತಿ ಅಂದ್ರೆ ಟೆನ್ಷನ್ ತಗೊಂಡಾದ್ರೂ ಒಂದೊಂದ್ಸತಿ.
ಹಾ, ಆಬ್ವಿಯಸ್.
ನೋಡಿ, Lost light.
ಅಮ್ಮ ಬನ್ನಿ ಅಮ್ಮ, ಆಗಿದೆ ಅಮ್ಮ, ಆಗಿದೆ ಬನ್ನಿ. ಏನಾದರೂ ಕನ್ನಡಕ ಏನು ಹಾಕೋತಿದ್ದೀರಾ ಮೊದಲು? ಏನು ಇಲ್ವಾ? ಚೆನ್ನಾಗಿದೆ ಅಮ್ಮ. ಎರಡೇ ಕಡೆ ಕಣ್ಣಲ್ಲಿ ಸ್ವಲ್ಪ ಲೈಟಾಗಿ ಪವರ್ ಇದೆ. ಪವರ್ ಅಂತ ಅಂದ್ರೆ ಈ ಕಣ್ಣಿಗೂ ಈ ಕಣ್ಣಿಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಇದಂದ್ರೆ ಡಿಸ್ಟೆನ್ಸ್ ಕಡಿಮೆ ಇದೆ. ಹಾಸ್ಪಿಟಲ್ ಚೆಕ್ ಮಾಡ್ಬೇಕಾದ್ರೆ
ಹಂಗಾಗಿ ಮೇಡಮ್ ಡೀಟೇಲ್ಸ್ ಹೇಳ್ತಾರೆ, ಅಲ್ಲಿ ಚೆಕ್ ಮಾಡ್ಸಿ ಒಂದ್ಸಲ. ಬನ್ನಿ ಸರ್.
ಕೂಪನ್ ತೊಗೊಬಂದ್ರೆ ಫ್ರೀ ಚೆಕಪ್ ಇರುತ್ತೆ. ಕಣ್ಣಿಗೆ ಡ್ರಾಪ್ ಇಟ್ಟು ಅವರು ಫಂಡಸ್ ಚೆಕಪ್ಪು, ರೆಟಿನಾ ಚೆಕಪ್ಪು ಎಲ್ಲ ಚೆಕಪ್ ಮಾಡ್ತಾರೆ.
ಅವ್ರಿಗೆ ಸ್ವಲ್ಪ ಡಯಾಬಿಟಿಕ್ ಅವರು, ಅದಕ್ಕೆ ಒಂಚೂರು ಮಾಡಿಸ್ಬೇಕು.
ಅದು ನಾನು ರೆಟಿನಾ ಚೆಕಪ್ ಮಾಡೋಕ್ಕೆ ನೋಡಿ, ನನ್ನ ನಂಬರ್
ಗೊತ್ತಾಗುತ್ತೆ. Zero four six nine five three six. ಸ್ವಲ್ಪ ಶ್ರಮ ಆಗುತ್ತೆ. Zero four six nine five ಸ್ವಲ್ಪ ಬ್ಲರ್.
ಈಗ ಸ್ವಲ್ಪ ಬ್ಲರ್ ಅನಿಸ್ತಿದೆ.
Better. Zero four six nine ಸ್ವಲ್ಪ ಬೆಟರ್.
ಇದು ತೊಂದರೆ ಇರುತ್ತೆ. ಸೊ ಅದಕ್ಕೆ ಒಂದ್ಸಲ ರಿಪೋರ್ಟ್ ಎಲ್ಲ ತಗೊಬಂದು ತೋರಿಸಿ ನಾಳೆ ನೋಡೋಣ ಏನು ಮಾ ಇದು ಏನಿದೆ. ಆಮೇಲೆ ಬಿ ಪಿ ಇದೆ, ಒಂಚೂರು ಜಾಸ್ತಿ ಇದೆ. ಡೈಲಿ ಚೆಕ್ ಮಾಡಿಸು, ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಡೈಲಿ ಒಂದು ವಾರ ಚೆಕ್ ಮಾಡಿಸು, ಆಯಿತಾ? ಸೊ ಈ ಕಣ್ಣದ್ದು ಅಲ್ಲಿ ಏನು ಹೇಳಿದ್ರೆ ಅದು ನೋಡಿ, ಸ್ಪೆಕ್ಸು ಗ್ಲಾಸ್ ಕನ್ನಡಕ ಕೊಡು. ಇದು ಕನ್ನಡಕದವ್ರು ಏನು ಹೇಳ್ತಾರೆ ಅದು ಕೇಳಿ, ಆಯಿತಾ? ಮೇಲೆ ನೋಡು, ಒನ್, ಕೈ ಕೈ ತೋರಿಸು, ಎರಡು. ಸಣ್ಣ ಆಗ್ಬಿಟ್ಟಿದೆಯಲ್ಲ, ಹಾಂ, ಊಟ ತಿಂಡಿ ಮಾಡ್ತಿಲ್ಲ. ಥೈರಾಯ್ಡ್ದು ಮಾಡಿಸ್ ಮಾಡಿಸ್ತಾ ಅದು ಇಲ್ಲಿ ಬರ್ತಾ?
ಚೆಕಪ್ ಮಾಡಿಸಿದ್ದೀನಿ.
ಓಕೆ.
ಮಾಡಿಸ್ಲಿಲ್ಲ ಅವಳು ಬಂದ್ಬಿಟ್ಟು.
ಎಷ್ಟು ವಯಸ್ಸು? ಇಪ್ಪತ್ತೆರಡು.
ಹ್ಞೂ, ನಾರ್ಮಲ್ ಇದೆ ನಾನು.
ಏನ ಕೂದಲು ಉದುರೋದು, ಉದುರುತ್ತಾ?
ಫುಲ್ಲು ಇದಾಗಿದೆ.
ಚಳಿ ಆಗೋದು, ಚಳಿ ಆಗುತ್ತಾ? ಇದು ಏನಪ್ಪ ಮೋಷನ್ಗೆಲ್ಲ ಪೀರಿಯಡ್ಸ್ ಎಲ್ಲ ಇದು ಮುಟ್ಟೆಲ್ಲ ಸರಿ ಇದೆಯಾ?
ಮಾಮೂಲಿ.
ಏನು ಅದೇನು ತೊಂದರೆ ಇಲ್ವಾ? ಹಾಂ, ಏನೋ ತೊಂದರೆ ಇದ್ರೆ ಹೇಳ್ಬೇಕು, ಏನಾರ ಇದ್ರೆ ಸಮಸ್ಯೆ ಇದ್ರೆ ಹೇಳ್ಬೇಕು.
ಏನು ಏನೂ ಇಲ್ಲ ಅಲ್ಲ, ಅದೇ ತೋರಿಸ್ತಾ ಇದ್ದೆ, ಏನೋ ನಾರ್ಮಲ್ ಐತೆ ಅಂದ್ಬಿಟ್ಟು ಬಂದು.
ಹಾಂ ಹಾಂ, ಪ್ರೆಗ್ ಪ್ರೆಗ್ನೆಂಟ್ ಅಂತ ಹೇಳ್ತಾರೆ. ಫಸ್ಟ್ನೇ ಪಾಪುನಾ?
ಇನ್ನೇನು ಆರೇಳು ಆರು.
ಇದೆಲ್ಲ ಮಾಡಿಸಿದ್ಯಾ ಪಾಪುದು ತಾಯಿ ಕಾರ್ಡು ಇದೆಲ್ಲ?
ಅಂದರೆ ತಾಯಿ ಕಾಳು ಮೂರು ಮೂರು ಸಲ ಚೆಕಪ್ ಮಾಡಬೇಕು ಅಂತ.
ಹ್ಞೂ, ಅದಕ್ಕೆ ಇದೆಲ್ಲ ಬ್ಲಡ್ ಟೆಸ್ಟು ಎಲ್ಲ ಮಾಡಿಸಿದ್ಯಾ?
ಹ್ಞೂ,
ಅಲ್ಲಿ ಮಾತ್ರೆ ಡೈಲಿ ಮಾತ್ರೆ ಎಲ್ಲ ತಗೊಂಡ? ಸ್ಕ್ಯಾನಿಂಗು ಮಾಡಿಸಿದ್ಯಾ?
ಎಲ್ಲ ಚೆನ್ನಾಗಿದೆ.
ಎಷ್ಟು ಸ್ಕ್ಯಾನ್ ಮಾಡಿಸ್ದೆ? ಒಂದೇ ಒಂದೇ ಮಾಡಿಸಿರೋದು ಎರಡ? ಒಂದಾ ಸ್ಕ್ಯಾನಿಂಗು?
ಮೂರು ಸಲ ಮಾಡಿಸಿದ್ದೀನಿ. ಇವಾಗ ಹೋಗಿದ್ದಾಗ ಸ್ಕ್ಯಾನ್ ಮಾಡಿ ನೋಡಿದ್ರು.
ಯಾವಾಗ? ಹೌದಾ? ಅದೇ ಅವ್ರಿಗೆ ತೋರಿಸು, ಯಾರಿಗೆ, ಗೈನಕಾಲಜಿಸ್ಟ್ಗೆ, ಗುರೂಜಿ ಅವ್ರಿಗೆ ತೋರಿಸು. ಮಾತ್ರೆ ಎಲ್ಲ ತಗೋ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸು ಕರೆಕ್ಟಾಗಿ, ಸ್ಕ್ಯಾನಿಂಗ್ ಎಲ್ಲ ಮಾಡು, ಊಟ ತಿಂಡಿ ಎಲ್ಲ ಸರಿ ಮಾಡು, ಆಯಿತಾ? ಅದು ಸುಸ್ತಿರುತ್ತೆ, ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ಸುಸ್ತು, ಚೂರು ಇದಾಗೋದು ಅದೆಲ್ಲ ಇರುತ್ತೆ. ಆಯಿತಾ? ಅವೆಲ್ಲ ಹಂಗೆ ಮಾಡಿಸು. ಏನಾದ್ರು ಇದ್ದರೆ ಬಾ. ಇದೇನು ಇಲ್ವಾ ಯಶಸ್ವಿನಿ ಇನ್ಶೂರೆನ್ಸ್ ಅದು? ಹಾಂ, ಯಜಮಾನ್ರು ಹೆಂಗೆ, ಚೆನ್ನಾಗಿದ್ದಾರಾ?
Ninety seven.
ಇಲ್ಲಿ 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 ಬನ್ನಿ, ಮಿಷಿನ್ ಇದೆ ಅಲ್ಲಿ.
ಓಟ್
ಕೊಡಿ ಸರ್, ಕೊಡಿ, ಕುತ್ಕೊಳ್ಳಿ.
ಹಾರ್ಟೇ ಇಲ್ಲ ಅಲ್ಲಿ, ಬೀಟೇ ಬರ್ತಾ ಇಲ್ಲ.
ಇನ್ಯಾರು ಬಂದರು ಮೈಸೂರು ಕೊಡಗು ಅಲ್ಲದೆ ಇನ್ಯಾರು ಬರ್ತಾರೆ?
ಜಾಸ್ತಿ ಇದೆ ಹಾರ್ಟ್ ಬೀಟು.
ನಮ್ಮ ರಾಜ್ಯಾಧ್ಯಕ್ಷರು ಕರೆಕ್ಟಾಗಿ ನೋಡಿ.
ನೈಂಟಿ ಫೋರ್ ಇದೆ.
ಮನೆಯಲ್ಲಿದೆ.
ಬರೋಣವಾ? ಕಳಿಸ್ತಾರಂತೆ.
ಸ್ನೇಹಿತರಿಗೆಲ್ಲ ಫೋನ್ ಮಾಡಿದ್ರೆ ಥೈರಾಯ್ಡ್ ಗಿರಾಯ್ಡ್ ಎಲ್ಲ ಮಾಡಿ, ಥೈರಾಯ್ಡು, ಕಣ್ಣು ಎಲ್ಲ ಚೆಕ್ ಮಾಡ್ತೀನಿ. ನಮ್ಮ ಮನೆಯವರೇ ಬರ್ತೀವಿ. ನಮಸ್ಕಾರ. ಒಂದು ಮೌರ್ಯ ಹಾಸ್ಪಿಟಲ್ ಅಂತ ಮೈಸೂರಿನಲ್ಲಿ ಅರೌಂಡ್ ಟೂ ತೌಸಂಡ್ ಏಯ್ಟೀನಿಂದ ನಡೀತಾ ಇದೆ. ಸೊ ಅದನ್ನು ಬೇರೆ ರೀತಿ ಬೇರೆ ರೀತಿ ತುಂಬ ದೊಡ್ಡದಾಗಿ thirty bedded to we are established up to two hundred bed. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು so last year mega inauguration ಮಾಡಿದರು. ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅಸೆಂಬಲ್ ಆಗಿ ಸೊ ನಾವು ಈ ಹಾಸ್ಪಿಟ್ಲನ್ನ ಉದ್ಘಾಟನೆ ಮಾಡಿದ್ದು. ತದನಂತರ ಇಮಿಡಿಯೇಟಾಗಿ ಎಮ್ ಎಲ್ ಎ ಎಲೆಕ್ಷನ್ ಬಂದಿದ್ದರಿಂದ ನಾವು ಆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗಿದ್ದರಿಂದ ಹಾಸ್ಪಿಟ್ಲಿಗೆ ಹೆಚ್ಚಿಗೆ ಒತ್ತು ಕೊಡೋಕ್ಕಾಗ್ತಿರ್ಲಿಲ್ಲ. ಬಟ್ ನಮ್ಮ ಎಂಪ್ಲಾಯೀಸ್ ಎಲ್ಲ ಇದು ಯಾವ ಲೆವೆಲ್ ನಡಿಬೇಕು ಅದನ್ನು ನಡೆಸ್ತಾಯಿದ್ರು. ತದನಂತರ ಎಂ ಪಿ ಎಲೆಕ್ಷನ್ ಬಂತು. ಹಾಗಾಗಿ ಈ ನಮ್ಮ ಹಾಸ್ಪಿಟ್ಲಿಗೆ ಎಕ್ವಿಪ್ಮೆಂಟ್ಸು ಇನ್ನೊಂದು ಮಗ್ದೊಂದು ಸೊ ಅದೇನಿತ್ತು ಅಷ್ಟೇ ನಡೆಸ್ತಾಯಿದ್ರು. ಅವತ್ತು ಇನಾಗ್ರೇಷನ್ ಟೈಮಲ್ಲಿ ಏನಿತ್ತು ಹಾಗೆ ನಡೆಸ್ಕೊಂಡು ಹೋಗ್ತಾಯಿದ್ರು. ಬಟ್ ಎಲ್ಲ ರೀತಿಯ ಆಪ್ರೇಷನ್ಸು, ಎಲ್ಲ ರೀತಿ ಸ್ಪೆಷಲಿಟ್ಸ್ ಸ್ಪೆಷಾಲಿಟೀಸು ನಡೀತಾ ಇತ್ತು. ಎಲ್ಲ ಡಾಕ್ಟರ್ಸು ಕೂಡ ಆಲ್ಮೋಸ್ಟ್ ಆಲ್ಮೋಸ್ಟ್ ಫಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ಮೋರ್ ದೆನ್ ತೌಸಂಡ್ ಆಪ್ರೇಷನ್ಸ್ ಆಗಿದೆ. ಆ ಆಪ್ರೇಷನ್ಸ್ ಆಗಿರೋದು ಮತ್ತು ನಾವು ಏನು ಟ್ರೀಟ್ ಮಾಡಿದ್ದೀವಿ ಅದನ್ನು ಪಬ್ಲಿಕ್ಗೆ ಪ್ರೆಸೆಂಟ್ ಮಾಡಲಿಕ್ಕೆ ಅವಕಾಶನೇ ಆಗಿರಲಿಲ್ಲ. ಸೊ ಯಾಕೆಂದರೆ ನಾವು ಮೇಜರ್ ಪೊಲಿಟಿಷಿಯನ್ ಇದರಿಂದ ಇಮಿಡಿಯೇಟಾಗಿ ಎಮ್ ಎಲ್ ಎ ಎಲೆಕ್ಷನ್ ಬಂತು, ಇಮಿಡಿಯೇಟಾಗಿ ಎಂ ಪಿ ಎಲೆಕ್ಷನ್ ಬಂತು. ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಇನಾಗ್ರೇಷನ್ ಮಾಡಿದಾಗ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿದರು. ಈ ಒಂದು ಮೈಸೂರಲ್ಲಿ ಯಾವುದೇ ಹಾಸ್ಪಿಟ್ಲು ಕೂಡ ಆ ಲೆವೆಲ್ಗೆ ಉದ್ಘಾಟನೆ ಆಗಿರಲಿಲ್ಲ. ಸೊ ಒಂದು ಐನೂರು ಜನ ಇನ್ನೂರು ಜನ ಸೇರಿಸಿ ಉದ್ಘಾಟನೆ ಆಗಿತ್ತು. ಬಟ್ ನಮ್ಮದು ಅದೃಷ್ಟವಶ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅಸೆಂಬಲ್ ಆಗಿದ್ದರು. ಬಟ್ ಅದನ್ನು ನಾವು ನಮ್ಮ ಕೆಲಸ ನಾವು ಮಾಡ್ತಿದ್ರು, ನಮ್ಮ ಸಹೋದ್ಯೋಗಿಗಳು, ನಮ್ಮ ಎಂಪ್ಲಾಯೀಸು, ನಮ್ಮ ಕೆಲಸ ಏನಿದೆ, ಸೊ ಸೇವೆ ಏನಿದೆ ಜನಗಳಿಗೆ, ಬಡ ಜ ಬಡ ಜನತೆಗೆ ಮತ್ತು ಶ್ರೀಮಂತರಿಗೆ ಯಾರಿಗಾದರೂ ಕೂಡ ಏನು ಸೇವೆ ಇದೆ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಈಗ ಎಲೆಕ್ಷನ್ ಮುಗ್ದು we are free. Doctors ಕೂಡ ವೈದ್ಯರು ಕೂಡ ಅಪಾಯಿಂಟ್ ಮಾಡಿದ್ವಿ. ಸೊ ಮಾಡಿ ಲಾಸ್ಟ್ ಒಂದು ಟೂ ಮಂತ್ಸಿಂದ ಬೇರೆ ಲೆವೆಲ್ಗೆ ರೀಚ್ ಆಗ್ತಿದೆ. ಏಕೆಂದರೆ ನಾವು ಸ್ವಲ್ಪ ರೇಟ್ ಕಡಿಮೆ ಇದ್ದು ಟ್ರೀಟ್ಮೆಂಟ್ ಭಾಳ ಎಲ್ಲ ಹಾಸ್ಪಿಟ್ಲ್ ಏನಿದೆ ಅದಕ್ಕಿಂತ ಚೆನ್ನಾಗಿ ಮಾಡ್ತಿದ್ದೀವಿ. ಅದಾದಮೇಲೆ ಮೈಸೂರು ಜನತೆಗೆ ಇನ್ನೊಂದು ಒಳ್ಳೆ ಸುದ್ದಿ ತರಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ನಾನು, ನೀವು ಮೀಡಿಯಾದವರೆಲ್ಲ ನಮ್ಮ ಜೊತೆ ಇದ್ದೀರಾ, ಇದು ವೆರಿ ಮಚ್ ಇಂಪಾರ್ಟೆಂಟ್. ನಮ್ಮ ಮೈಸೂರು ಜನತೆ ಇಂದ ಒಂದು ಇನ್ನೂರು ಕೋಟಿ, ಮುನ್ನೂರು ಕೋಟಿ, ಐನೂರು ಕೋಟಿ ಹೀಗೆ ಕಸ್ಕೊಂಡು ಹೋಗ್ತಿದ್ದಾರೆ ಬೇರೆ ಕಾರ್ಪೊರೇಟ್ ಹಾಸ್ಪಿಟ್ಲವರು, ಬೇರೆ ಸ್ಟೇಟ್ನವರೆಲ್ಲ ಓಪನ್ ಮಾಡಿ. ಅಂದರೆ ಅದು ಹತ್ತು ರೂಪಾಯಿ ಇದ್ದರೆ treatment, it will charge I five hundred rupees other hospitals. ನಮ್ಮ ಉದ್ದೇಶ ಏನಿದೆ, ಮನಿನೇ ಮೆಂಟಾಲಿಟಿ ಏನಲ್ಲ. ಸೊ ಬೇರೆ ಸ್ಟೇಟವ್ರು ಬಂದು ಅದನ್ನು ಅಷ್ಟು ಟ್ರೀಟ್ ಮಾಡಿ ಇದೇ ಹಾಸ್ಪಿಟ್ಲ್ ಯೂಸ್ ಮಾಡ್ತಿದ್ದಾರೆ. ಇದೇ ಸೇಮ್ ಏನು ಹಾಸ್ಪಿಟ್ಲ್ ಎಕ್ವಿಪ್ಮೆಂಟು ಸೇಮ್ ಇರುತ್ತೆ, ಹಾಸ್ಪಿಟ್ಲು ಅಕಾಮಿಡೇಷನ್ ಸೇಮ್ ಇರುತ್ತೆ, ಈ ಎಂಪ್ಲಾಯೀಸು ಸೇಮ್ ಇರ್ತಾರೆ. ಅವರೇನು ಚೆನ್ನೈಯಿಂದ, ಬಾಂಬೆಯಿಂದ, ಬೆಂಗಳೂರಿಂದ ಎಂಪ್ಲಾಯೀಸ್ ತರೋದಿಲ್ಲ. ಈ ಎಂಪ್ಲಾಯೀಸ್ ಸೇಮ್ ಇರ್ತಾರೆ, ಡಾಕ್ಟರ್ಸ್ ಸೇಮ್ ಇರ್ತಾರೆ. ಆದರೆ ನಮ್ಮ ಶೆಲ್ಟ್ರು, ನಮ್ಮ ನೀರು, ನಮ್ಮ ಭೂಮಿ, ನಮ್ಮ ಎಂಪ್ಲಾಯೀಸು, ನಮ್ಮ ಡಾಕ್ಟರ್ಸೇ ಯೂಸ್ ಮಾಡಿ ನಮ್ಮ ಮೈಸೂರ್ದ ಐನೂರು ಕೋಟಿ, ಸಾವಿರ ಕೋಟಿ, ಹಿಂಗೆ ಸಾವಿರಾರು ಕೋಟಿ ತೊಗೊಂಡು ಹೋಗ್ತಿದ್ದಾರೆ ಬೇರೆ ಸ್ಟೇಟ್ಸ್ಗೆ. ನಾನು I not tell them name, so ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ಗೊತ್ತಿದೆ. ಬಟ್ ಟ್ರೀಟ್ಮೆಂಟ್ ಸೇಮ್ ಇರುತ್ತೆ, ಜನಕ್ಕೆ ಅರ್ಥ ಆಗ್ತಿಲ್ಲ. ನಾನು ಇದ್ರ ಬಗ್ಗೆ ಇನ್ವಾಲ್ವ್ ಆದಮೇಲೆ ಗೊತ್ತಾಗಿದೆ, ನೀವು ಎಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೂ ಸೇಮ್ ಇರುತ್ತೆ, ಸೇಮ್ ಡಾಕ್ಟ್ರ್ ಇರ್ತಾರೆ, ಸೇಮ್ ಎಂಪ್ಲಾಯೀಸ್ ಇರುತ್ತೆ, ಸೇಮ್ ಎಂಪ್ಲಾಯ್ ಇಂಥದ್ದು ಅಕಾಮಿಡೇಷನ್ಸ್ ಇರುತ್ತೆ. ಬಟ್ ಅದೊಂದು ಬ್ರ್ಯಾಂಡ್ಗೆ, ಆ ಹಾಸ್ಪಿಟ್ಲ್ ಬ್ರ್ಯಾಂಡ್ಗೋಸ್ಕರ ಜನ ಮಾರು ಹೋಗ್ತಿದ್ದಾರೆ. ಅವ್ರ ಹತ್ರ ದುಡ್ಡು ಇಲ್ಲದೇ ಇದ್ರೂ ಕೂಡ ಕಷ್ಟಪಟ್ಟು ಚಿನ್ನ, ಅವ್ರ ಮನೆ ಸಾಲ, ಅವ್ರ ನೆಂಟ್ರುಗಳ ಹತ್ರ ಸಾಲ ಮಾಡಿಕೊಡ್ತಾರೆ. ಇದನ್ನು ನನಗೆ ಫೀಡ್ಬ್ಯಾಕು ಕೆಲವು ಡಾಕ್ಟರ್ಸ್ಗಳೇ ಬಂದು ಕೊಟ್ಟಿದ್ದಾರೆ. ಡಾಕ್ಟ್ರೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರೆ ಆರು ಲಕ್ಷ ಏಳು ಲಕ್ಷ ಸುಲಿಗೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಮದು ಫಾಸ್ಟ್ ಫೈವ್ ಇಯರ್ಸಿಂದ ನಡೀತಾ ಇದೆ, ಒಂದು ಗೊಂದಲ ಇಲ್ಲದೆ ನಡೀತಿದೆ ಆ್ಯಂಡ್ ಒಂದು ಚೂರು ಕಂಕ್ರಾಕ್ಟೆಡ್ ಆಗಿಲ್ಲ. ಫಾಸ್ಟ್ ಫೈವ್ ಇಯರ್ಸಿಂದ ಇನ್ನೊಂದು ಹೇಳ್ಬೇಕಿದ್ರೆ ನಾನು ಸೆಕ್ಯೂರಿಟಿನೇ ಹಾಕಿಲ್ಲ ನನ್ನ ಹಾಸ್ಪಿಟ್ಲಿಗೆ. ಯಾರು ಪೇಷಂಟ್ ಬರ್ತಾರೆ ಅವರೇ ಅಟೆಂಡರ್ಸೇ ಸೆಕ್ಯೂರಿಟಿ. ಸೊ ನಿಮಗೆ ಎಸ್ಪೆಷಲಿ ಒಂದು ಹಾಸ್ಪಿಟ್ಲ್ ಅಂತ ಅಂದರೆ ಒಂದು ಇಪ್ಪತ್ತು ಜನ ಸೆಕ್ಯೂರಿಟೀಸ್ ಹಾಕ್ಬಿಡ್ತಾರೆ ಅವ್ರು ಎದುರಿಸ್ಲಿಕ್ಕೆ, ದುಡ್ಡು ಕಲೆಕ್ಟ್ ಮಾಡಲಿಕ್ಕೆ. I C U, O T ಅಲ್ಲೆಲ್ಲ ಕರ್ಕೊಂಡೋಗಿ ಸೇರಿಸ್ಕೊಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಈ ಹುಡುಗಿ ಅಂತ ಅಂದ್ಕೊಳ್ಳೋಣ. ಸೊ ಫಸ್ಟ್ ಇಂಟರ್ವ್ಯೂ ಮಾಡ್ತಾರೆ ಇವ್ರಿಗೆ, ಇದು ನನಗೂ ಆಗಿರೋದು, ನಿಮಗೂ ಆಗಿರೋದು, ಇನ್ನೊಬ್ರಿಗಾಗಿರೋದು, ನೀವೇನು ಮಾಡ್ತಿದ್ದೀರಾ ಅದು ಇದು ಖುಷಿಲಿ ಮಾತಾಡ್ಬಿಡ್ತಾರೆ. ಅದು ಯಾವುದೇ ಡಾಕ್ಟ್ರಿಗೆ ಲಾಭ ಆಗ್ತಿಲ್ಲ. ನಮ್ಮ ಮೈಸೂರು ಜನ ಆ ರೀತಿ ಇಲ್ಲ. ಸೊ ಆ ಡಾಕ್ಟರ್ಸ್ ಲಾಭ ಆಗ್ತಿಲ್ಲ, ಡಾಕ್ಟ್ರ್ ಏನು ಟ್ರೀಟ್ ಮಾಡ್ತಾರೆ ಅಷ್ಟಕ್ಕೆ ದುಡ್ಡು ಹೋಗ್ತಿರೋದು. ಬಟ್ ಕಾರ್ಪೊರೇಟ್ ಕಂಪ್ನೀಸ್ ಸೊ ಇಂಟರ್ವ್ಯೂ ಮಾಡಿದಾಗ, ಪೇಷಂಟ್ ಇಂಟರ್ವ್ಯೂ ಮಾಡಿದಾಗ ಅವನು ಎಕನಾಮಿಕಲಿ ಸೌಂಡ್ ಅಂತ ಗೊತ್ತಾಗ್ಬಿಟ್ರಂತೂ charge very heavily and highly. So ಹಾಗಾಗಿ ನನ್ನ ರೀತಿ ಬೇರೆ ಹಾಸ್ಪಿಟ್ಲ್ ಓನರ್ಸ್ ಏನಿದ್ದಾರೆ ಮೈಸೂರಲ್ಲಿ, ಸೊ ಅವರು ಕೂಡ ಈ ರೀತಿ ಯೋಚನೆ ಮಾಡಬೇಕು. ನಮ್ಮ ಮೈಸೂರು ಜನಕ್ಕೆ ಒಂಚೂರು ರೀಸ್ನಬಲಿ ಟ್ರೀಟ್ ಮಾಡಬೇಕು, ಸೊ ಎಕ್ಸಲೆಂಟಾಗಿ ಟ್ರೀಟ್ ಮಾಡಬೇಕು. ಸೊ ಅವ್ರನ್ನ ತುಂಬ ಪೇಷಂಟನ್ನು ಕಷ್ಟಕ್ಕೆ ಸಿಗಿಸ್ಬಾರ್ದು ಅಂತ ನನ್ನ ಆಶಯ. ಸೊ ಇದಾದಮೇಲೆ ನಾನು ಫ್ಯೂಚರು ಕೂಡ ಇನ್ನೊಂದು ಆರೇಳು ತಿಂಗಳು ನನ್ನ ಹಾಸ್ಪಿಟ್ಲು ತುಂಬ ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿ ಒಂದು ಪೊಸಿಷನ್ಗೆ ಬಂದಮೇಲೆ ನಾನು ಎಲ್ಲ ಹಾಸ್ಪಿಟ್ಲ್ ಓನರ್ಸ್, ಮೈಸೂರಲ್ಲಿ ಯಾರು ಹಾಸ್ಪಿಟ್ಲ್ ಓನರ್ಸ್ ಇದ್ದಾರೆ, ಸೊ ಅದೆಲ್ಲ ಅಸೋಸಿಯೇಷನ್ ಇದೆ, ಅವ್ರ ಜೊತೆಯಲ್ಲೇ ಚರ್ಚಿಸ್ತೀನಿ. ಸೊ ನಮ್ಮ ಮೈಸೂರು ಭಾಗದಲ್ಲಿ ಯಾರು ಹಾಸ್ಪಿಟ್ಲ್ ಓಪನ್ ಮಾಡಿದ್ದಾರೆ ಅವರೆಲ್ಲ ಕಷ್ಟದಲ್ಲೇ ಇದ್ದಾರೆ. ಬಟ್ ಬೇರೆ ಕಾರ್ಪೊರೇಟ್ ಸೆಕ್ಟರ್ಸು ಬಾಂಬೆ, ಡೆಲ್ಲಿ, ಚೆನ್ನೈ ಈ ರೀತಿ ಬೇರೆ ಬೇರೆ ಕಡೆಯಿಂದ ಏನು ಬಂದಿದ್ದಾರೆ ಅವರೆಲ್ಲ ಐನೂರು ಕೋಟಿ, ಆರುನೂರು ಕೋಟಿ, ಇನ್ನೂರು ಕೋಟಿ ಹಿಂಗೆ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ ಮೈಸೂರು ಜನತೆ ದುಡ್ಡನ್ನ. ನಾನು ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಮಹಾರಾಜರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವರೆಲ್ಲ ಹೆಲ್ತ್ ಸೆಕ್ಟರ್ಗೆ ಭಾಳ ಬೆಲೆ ಕೊಡ್ತಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಜಯದೇವ ಹಾಸ್ಪಿಟಲ್ನ ತುಂಬ ದೊಡ್ಡದಾಗಿ ಕಟ್ಟಿರೋದು. ಅದಾದಮೇಲೆ ಟ್ರಾಮಾ ಕೇರು, ಸೊ ಈ ರೀತಿ ಡಿಸ್ಟಿಕ್ ಹಾಸ್ಪಿಟಲ್ಲು, ಹೀಗೆ ತುಂಬ ದೊಡ್ಡ ಯೂನಿಟ್ಸ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಮೊದಲು ಕೂಡ ಮಾನ್ಯ ಮಹಾರಾಜರು ನಮ್ಮ ಇಂಡಿಯಾದಲ್ಲೇ may be second or third one ಅಥವಾ ಫಸ್ಟ್ ಒನ್ ಇರ್ಬೋದು Mysuru medical college. So America ಪ್ರೆಸಿಡೆಂಟ್ಗೆ ಇಲ್ಲಿ ಡಾಕ್ಟ್ರ್ ಹೋಗಿ ಆಪ್ರೇಷನ್ ಮಾಡಿದ್ದಾರೆ. ಅಮೆರಿಕ ಪ್ರೆಸಿಡೆಂಟ್ಗೆ ಒಬ್ಬ ಮುಸ್ಲಿಂ ಡಾಕ್ಟರು ನಮ್ಮ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ಸೊ ಅಲ್ಲಿ ಹೋಗಿ ಹಾರ್ಟ್ ಆಪ್ರೇಷನ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೈಸೂರಿಗೆ, ಮೈಸೂರು ಮಣ್ಣಿಗೆ ಬೇರೆ ಒತ್ತಿದೆ. ಬಟ್ ನಮ್ಮದೊಂದು ಲೆವೆಲ್ಗೆ ಎಸ್ಟಾಬ್ಲಿಷ್ ಆದಮೇಲೆ ನಾನು ಮೈಸೂರಲ್ಲಿ ಯಾರ್ಯಾರು ಹಾಸ್ಪಿಟ್ಲ್ ಓನರ್ಸ್ ಇದ್ದಾರೆ, ಯಾರ್ಯಾರು ಹಾಸ್ಪಿಟ್ಲ್ ಚೇರ್ಮನ್ಸ್ ಇದ್ದಾರೆ, ಅವ್ರದ್ದೆಲ್ಲ ಒಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ನಮ್ಮ ಮೈಸೂರು ಜನತೆಗೆ ಏನು ಆಗುತ್ತೆ ಅದನ್ನು ಹೆಲ್ಪ್ ಮಾಡಬೇಕು. ಇದು ನಾನು ಹಾರ್ಟ್ಫುಲ್ಲಿ ಹೇಳ್ತಿರೋದು. ಬಟ್ ಈ ಕಾರ್ಪೊರೇಟ್ ಸೆಕ್ಟರ್ಸು ಅವ್ರು ಏನೂ ಮಾಡೋದಿಲ್ಲ. ಕಾವೇರಿ ವಾಟ್ರನ್ನ ಬಿಸ್ಲರಿ ಬಾಟ್ಲಲ್ಲಿ ಕೊಡ್ತಾರೆ ಅಷ್ಟೆ. ಕಾವೇರಿ ವಾಟ್ರನ್ನ ಬಿಸ್ಲರಿ ಬಾಟ್ಲಲ್ಲಿ ಕೊಡ್ತಾರೆ. ಕಾವೇರಿಗಿಂತ ಶುದ್ಧವಾಗಿದ್ದು ಯಾವುದಿಲ್ಲ. It taking twenty rupees for that water ಅಷ್ಟೇ ಆಗ್ತಿರೋದು. ಸೊ ಇದನ್ನೆಲ್ಲ ಹಾಸ್ಪಿಟ್ಲ್ ಓನರ್ಸು ಅಸೋಸಿಯೇಷನ್ಲು ಚರ್ಚೆ ಆಗುತ್ತೆ. ಫ್ಯೂಚರ್ ಒಂದು ಪೊಸಿಷನ್ಗೆ ಬೇರೆ ರೀತಿ ಆಗುತ್ತೆ. ಹಾಗಾಗಿ ನಮ್ಮ ಎಂಪ್ಲಾಯೀಸು ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದೀನಿ ಪಬ್ಲಿಕ್ನ ಅಷ್ಟೆ. ಪಬ್ಲಿಕ್ ಮೈಸೂರು ಜನತೆನ ನನಗೆ ಬಿಸ್ನೆಸ್ ಮಾಡಿಕೊಡಿ ಅಂತ ಕೇಳ್ತಿಲ್ಲ. ಬೇರೆ ಕಡೆ ಹೋಗಿ ಐನೂರು ರೂಪಾಯಿ ಕೊಟ್ಟು ಊಟ ಮಾಡೋ ಬದಲು ಹತ್ತು ರೂಪಾಯಿ ಸಿಗುತ್ತೆ, ಇನ್ನೂ ಚೆನ್ನಾಗಿರೋದು ಶುದ್ಧವಾಗಿರೋದು ಊಟನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ subject. Thank you, thank you very much.
Nandini, Bharat news T V, Mysuru.